ಈಗಾಗಲೇ Jammu ಮತ್ತು ಕಾಶ್ಮೀರ, ಹರಿಯಾಣ ರಾಜ್ಯಗಳಿಗೆ ಚುನಾವಣಾ ಆಯೋಗ ಚುನಾವಣೆಯ ದಿನಾಂಕವನ್ನ ಘೋಷಣೆ ಮಾಡಿದೆ. ಮೋದಿ ಸರ್ಕಾರ ಕಾಶ್ಮೀರದಲ್ಲಿನ ರಾಜಕೀಯ ಭಿನ್ನಾಭಿಪ್ರಾಯವನ್ನ ನಿರ್ದಯವಾಗಿ ಹತ್ತಿಕ್ಕಿದೆ. ಹರಿಯಾಣದ ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ Congress ಐವತ್ತು ಐವತ್ತೆರಡು ಸ್ಥಾನಗಳನ್ನ ಗೆಲ್ಲಬಹುದು. BJP ಇಪ್ಪತ್ತೆಂಟರಿಂದ ಮೂವತ್ತು ಸ್ಥಾನಗಳಿಗೆ ಕುಸಿಯೋ ಸಾಧ್ಯತೆಗಳಿವೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ನಮಸ್ಕಾರ, ನಾನು ಸ್ವಪ್ನ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮುಗಿದಿದ್ದು, ಹೀನಾಯವಾಗಿ ಸೋಲುಂಡ BJP ತನ್ನ ಮಿತ್ರ ಪಕ್ಷಗಳ ಜೊತೆಗೆ ಮೂರನೇ ಅವಧಿಗೆ ಸರ್ಕಾರನ ರಚನೆ ಮಾಡಿದೆ. NDA ಮೈತ್ರಿಕೂಟದ ಹಂಗಿನಲ್ಲಿ ಮೋದಿ ಅವರೇ ಮೂರನೇ ಬಾರಿಗೆ ಪ್ರಧಾನಿಗಳಾಗಿದ್ದಾರೆ. ತನ್ನ ಸೋಲನ್ನ ಅರಗಿಸಿಕೊಳ್ತಾ ಇರೋ BJP ಗೆ ಇದೀಗ ಮತ್ತೆ ಅಗ್ನಿ ಪರೀಕ್ಷೆ ಎದುರಾಗ್ತಾ ಇದೆ. ಪ್ರಮುಖ ನಾಲ್ಕು ರಾಜ್ಯಗಳಿಗೆ ಅಕ್ಟೋಬರ್ ನವೆಂಬರ್ನಲ್ಲಿ ಚುನಾವಣೆಗಳು ನಡೆಯಲಿದ್ದು, BJP ಗೆ ಭಾರಿ ಸವಾಲುಗಳಿವೆ. ಈಗಾಗಲೇ Jammu ಮತ್ತು ಕಾಶ್ಮೀರ, ಹರಿಯಾಣ ರಾಜ್ಯಗಳಿಗೆ ಚುನಾವಣಾ ಆಯೋಗ ಚುನಾವಣೆಯ ದಿನಾಂಕವನ್ನ ಘೋಷಣೆ ಮಾಡಿದೆ. ಜಮ್ಮು ಕಾಶ್ಮೀರದ ತೊಂಬತ್ತು ಕ್ಷೇತ್ರಗಳಿಗೆ ಮೂರು ಹಂತಗಳಲ್ಲಿ, ಹರಿಯಾಣದ ತೊಂಬತ್ತು ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಮತದಾನ ನಡೆಯಲಿದೆ. ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ ಹದಿನೆಂಟು, ಸೆಪ್ಟೆಂಬರ್ ಇಪ್ಪತ್ತೈದು ಹಾಗೂ ಅಕ್ಟೋಬರ್ ಒಂದರಂದು ಮತದಾನ ನಡೆಯಲಿದ್ದು, ಅಕ್ಟೋಬರ್ ನಾಲ್ಕರಂದು ಫಲಿತಾಂಶ ಪ್ರಕಟ ಆಗಲಿದೆ. ಹರಿಯಾಣದಲ್ಲಿ ಅಕ್ಟೋಬರ್ ಐದರಂದು ಮತದಾನ ನಡೆಯಲಿದ್ದು, ಅಕ್ಟೋಬರ್ ಎಂಟರಂದು ಫಲಿತಾಂಶ ಪ್ರಕಟ ಆಗಲಿದೆ. ಇನ್ನು ಮಹಾರಾಷ್ಟ್ರ ಮತ್ತು Jarkhand ರಾಜ್ಯಗಳಿಗೆ ಬಹುತೇಕ ನವೆಂಬರ್ನಲ್ಲಿ ಚುನಾವಣೆ ಘೋಷಣೆ ಆಗೋ ಸಾಧ್ಯತೆ ಇದೆ. ಈ ನಾಲ್ಕು ರಾಜ್ಯಗಳ ಪೈಕಿ ಜಮ್ಮು ಕಾಶ್ಮೀರದಲ್ಲಿಯೂ ಯಾವುದೇ ಚುನಾಯಿತ ಸರ್ಕಾರ ಇಲ್ಲ. ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇದ್ದು ರಾಜ್ಯಪಾಲರ ಆಡಳಿತ ನಡೆಯುತ್ತೆ. ಇನ್ನು ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ BJP ಮತ್ತು ಅದರ ಮೈತ್ರಿ ಸರ್ಕಾರ ಅಸ್ತಿತ್ವದಲ್ಲಿದೆ. Jarkhand ನಲ್ಲಿ ಸ್ಥಳೀಯ ಪಕ್ಷಗಳ ಆಳ್ವಿಕೆ ಇದೆ. ಈ ನಾಲ್ಕು ರಾಜ್ಯಗಳು BJP ಪಾಲಿಗೆ ಸವಾಲಿನ ರಾಜ್ಯಗಳೇ ಆಗಿದ್ದಾವೆ. ಜಮ್ಮು ಕಾಶ್ಮೀರದ ಜನರು ತಮ್ಮ ಪರ ಆಗಿದ್ದಾರೆ ಅಂತ BJP ಯವರು ಹೇಳ್ಕೊಳ್ತಾ ಇದ್ದಾರೆ. ವಾಸ್ತವದಲ್ಲಿ ಅಲ್ಲಿನ ಜನರು BJP ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ ಮೂರ್ನೂರ ಎಪ್ಪತ್ತನೇ ವಿಧಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ರದ್ದುಗೊಳಿಸಿತ್ತು. ಇಷ್ಟು ಮಾತ್ರ ಅಲ್ಲದೆ ರಾಜ್ಯವನ್ನ ಇಬ್ಬಾಗಿಸಿ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಿಸಿತು. ನಿಷೇಧಾಜ್ಞೆಗಳು, ಗೃಹ ಬಂಧನಗಳನ್ನ ವಿಧಿಸಿ ಅಲ್ಲಿನ ಜನರ ಧ್ವನಿಯನ್ನ ಹತ್ತಿಕ್ತು. ಈಗ ಜಮ್ಮು ಕಾಶ್ಮೀರದ ಆಡಳಿತ ಮತ್ತು ಪೊಲೀಸ್ ಇಲಾಖೆಯ ಪ್ರತಿಯೊಂದು ಹಿರಿಯ ಹುದ್ದೆಗಳಲ್ಲಿ ಕಾಶ್ಮೀರೇತರ ಅಧಿಕಾರಿಗಳೇ ತುಂಬೋಗಿದ್ದಾರೆ. ಮೋದಿ ಸರ್ಕಾರ ಕಾಶ್ಮೀರದಲ್ಲಿನ ರಾಜಕೀಯ ಭಿನ್ನಾಭಿಪ್ರಾಯವನ್ನ ನಿರ್ದಯವಾಗಿ ಹತ್ತಿಕ್ಕಿದೆ. ಸಾರ್ವಜನಿಕ ಸುರಕ್ಷತಾ ಕಾಯ್ದೆಯಡಿಯಲ್ಲಿ ಸುರಕ್ಷತೆಯ ಹೆಸರಿನಲ್ಲಿ ಬರೋಬ್ಬರಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕಾಶ್ಮೀರಿಗಳನ್ನ ಮೋದಿ ಸರ್ಕಾರ ಬಂಧಿಸಿದೆ. ಎಷ್ಟು ಮಾತ್ರ ಅಲ್ಲದೆ ಅವರ ಪೈಕಿ ಕನಿಷ್ಠ ಸಾವಿರದ ನೂರ ಇಪ್ಪತ್ತೆರಡು ಜನರನ್ನ ಕಾಶ್ಮೀರದ ಹೊರಗಿನ ಜೈಲುಗಳಿಗೆ ಕಳುಹಿಸಿದೆ. ಪ್ರಧಾನಿ ಮೋದಿ ಅವರು ತಮ್ಮ ಅಜ್ಞಾನ ಮತ್ತು ಪೂರ್ವಾಗ್ರಹದಿಂದಾಗಿ ಕಾಶ್ಮೀರದ ಮೇಲೆ ಕ್ರೌರ್ಯ ಎಸಗಿದ್ದಾರೆ ಅಂತ ಕಾಶ್ಮೀರಿ ಪಂಡಿತರು ಸೇರಿದಂತೆ ಜಮ್ಮು ಕಾಶ್ಮೀರದ ಜನರು ಆಕ್ರೋಶಗೊಂಡಿದ್ದಾರೆ. ಅವರ ಆಕ್ರೋಶವನ್ನ ಹೊರಹಾಕೋದಕ್ಕೆ ಕಾಯ್ತಾ ಇದ್ದಾರೆ. ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ BJP ತನ್ನ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸದೆ ಚುನಾವಣಾ ಕಣದಿಂದ ಓಡ್ ಹೋಗಿತ್ತು. ಹೀಗಾಗಿ ಅಲ್ಲಿನ ಜನರ ಆಕ್ರೋಶ ಇನ್ನೂ ಮಡುಗಟ್ಟಿದೆ. ಅದನ್ನ ವಿಧಾನಸಭಾ ಚುನಾವಣೆಯಲ್ಲಿ ವ್ಯಕ್ತಪಡಿಸೋದಕ್ಕೆ ಕಾಯ್ತಾ ಇದೆ. ಆದಾಗ್ಯೂ ವಿಧಾನಸಭಾ ಚುನಾವಣೆಗೆ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿ ಮತ್ತೆ ಹಿಂಪಡೆದುಕೊಂಡಿದೆ. ಈ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ ಜಮ್ಮು ಕಾಶ್ಮೀರದಲ್ಲಿ BJP ಜೊತೆ ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ ಮತ್ತು ಪಿಡಿಐ ಮೈತ್ರಿ ಮಾಡಿಕೊಂಡಿತ್ತು. ಆದಾಗ್ಯೂ BJP ಯ ಜನವಿರೋಧಿ ನಡೆಯನ್ನ ಖಂಡಿಸಿ ಮೈತ್ರಿಯನ್ನ ಮುರಿದಿತ್ತು. ಸದ್ಯ ಜಮ್ಮು ಕಾಶ್ಮೀರದಲ್ಲಿ ಪಿಡಿಪಿ, ಎನ್ಸಿ ಪ್ರಬಲ ರಾಜಕೀಯ ಪಕ್ಷಗಳಾಗಿದ್ದಾವೆ. Congress ಕೂಡ ತನ್ನ ಪ್ರಾಬಲ್ಯವನ್ನ ಹೊಂದಿದೆ. ಮೂರ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಗೊಳಿಸಿದ BJP ನಡೆಯನ್ನ ಜಮ್ಮು ಕಾಶ್ಮೀರದಲ್ಲಿ ನೆಲೆ ಹೊಂದಿರೋ ಎಲ್ಲ ಪಕ್ಷಗಳು ವಿರೋಧಿಸಿದಾವೆ. ಹೀಗಾಗಿ BJP ಯಲ್ಲಿ ಏಕಾಂಗಿಯಾಗಿದೆ. ಪಿಡಿಪಿ ಕೂಡ ಏಕಾಂಗಿ ಹೋರಾಟಕ್ಕೆ ಸಿದ್ಧ ಆಗಿದೆ. ಎನ್ಸಿ ಮತ್ತು Congress ಮೈತ್ರಿಯಲ್ಲಿ ಚುನಾವಣೆ ಎದುರಿಸಲಿದೆ. ಜಮ್ಮು ಕಾಶ್ಮೀರದ ಜನರು BJP ವಿರುದ್ಧನೇ ಮತ ಚಲಾಯಿಸಿದ್ರು ಪಿಡಿಪಿ ಮತ್ತು ಎನ್ಸಿ Congress ಮೈತ್ರಿ ನಡುವೆ ಪೈಪೋಟಿ ಇರಲಿದೆ. ಅಂತಿಮವಾಗಿ ಕಳೆದ ಐದು ವರ್ಷಗಳಿಂದ ಚುನಾಯಿತ ಸರ್ಕಾರ ಇಲ್ಲದೆ ಮುನ್ನಡೆದಿರೋ ಜಮ್ಮು ಕಾಶ್ಮೀರ ಯಾರಿಗೆ ಮಣೆ ಹಾಕಲಿದೆ ಕಾದ್ ನೋಡ್ಬೇಕಿದೆ. ಇನ್ನು Jarkhand ನಲ್ಲಿಯೂ ವಿಧಾನಸಭಾ ಚುನಾವಣೆ ನಡೆಯಲಿದೆ. Jarkhand ನಲ್ಲಿ ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದ Jarkhand ಮುಕ್ತಿ ಮೋರ್ಚಾದ ನಾಯಕ ಹೇಮಂತ್ ಸೋರೆನ್ ಅವರನ್ನ ಮೋದಿ ಸರ್ಕಾರ ಜೈಲಿಗಟ್ಟಿದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸೋರೆನ್ ಅವರನ್ನ ಜಾರಿ ನಿರ್ದೇಶನಾಲಯ ಇದೇ ವರ್ಷದ ಜನವರಿಯಲ್ಲಿ ಬಂಧಿಸಿದೆ. ಹೀಗಾಗಿ ಸೋರೆನ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಸೋರೆನ್ ಜೈಲು ಸೇರಿದ ನಂತರ ಅವರ ಸಂಪುಟದಲ್ಲಿ ಹಿರಿಯ ಸಚಿವರಾಗಿದ್ದ ಚಂಪಾಯಿ ಸೋರೆನ್ ಮುಖ್ಯಮಂತ್ರಿಯಾಗಿದ್ರು. ಆದರೆ ಚಂಪಾನ್ ಇತ್ತೀಚೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆನ ನೀಡಿ ಜೆಎಂಎಂ ತೊರೆದು BJP ಸೇರಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದಿರೋ ಹೇಮಂತ್ ಸೋರೆನ್ ಮತ್ತೆ Jarkhand ಮುಖ್ಯಮಂತ್ರಿಯಾಗಿ ಅಧಿಕಾರನ ಸ್ವೀಕರಿಸಿದ್ದಾರೆ. ಸದ್ಯ Jarkhand ನಲ್ಲಿ ಜೆಎಂಎಂ, Congress ಮತ್ತು ಆರ್ಜೆಡಿ ಮೈತ್ರಿ ಮಾಡಿಕೊಂಡಿದೆ. Jarkhand ವಿಕಾಸ್ ಮೋರ್ಚಾ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದೆ. ಜೆವಿಎಂ ಜೊತೆಗೆ ಮೈತ್ರಿ ಮಾಡಿಕೊಳ್ಳೋದಕ್ಕೆ BJP ಪ್ರಯತ್ನಿಸ್ತಾ ಇದೆ. ಹಾಲಿ ಮುಖ್ಯಮಂತ್ರಿಯನ್ನ ಜೈಲಿಗೆ ದೂಡಿದ್ರಿಂದ ಹೇಮಂತ್ ಸೋರೆನ್ ಬಗ್ಗೆ Jarkhand ನಲ್ಲಿ ಅನುಕಂಪದ ಅಲೆ ಇದೆ. ತಮ್ಮನ್ನ ಜೈಲಿಗೆ ಕಳಿಸಿದ್ದಕ್ಕೆ ಅಸ್ತ್ರವಾಗಿಸಿಕೊಂಡು ಸೋರೆನ್ BJP ವಿರುದ್ಧ ಭಾರಿ ಪ್ರಚಾರಕ್ಕೆ ಇಳಿದಿದ್ದಾರೆ. Jarkhand ವಿಧಾನಸಭಾ ಚುನಾವಣೆ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನಡೆಯುವ ಸಾಧ್ಯತೆಗಳಿದೆ. ಚುನಾವಣೆ ಘೋಷಣೆಯಾದ ಬಳಿಕ Jarkhand ನ ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ಲಿವೆ, ಜನರು ಯಾರಿಗೆ ಮಣೆ ಹಾಕ್ತಾರೆ, ಈ ಬಗ್ಗೆ ಕಾದ್ ನೋಡ್ಬೇಕಿದೆ. ಇನ್ನು BJP ಯೇ ಅಧಿಕಾರದಲ್ಲಿರೋ ಹರಿಯಾಣದಲ್ಲಿ BJP ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದ ರೈತ ಹೋರಾಟದ ಸಮಯದಲ್ಲಿ ರೈತರ ಮೇಲೆ ಹರಿಯಾಣದ BJP ಸರ್ಕಾರ ಭಾರಿ ದೌರ್ಜನ್ಯನ ಎಸಗಿತ್ತು. ರೈತರ ಮೇಲೆ ನಡೆದ ಆ ದಮನಗಳನ್ನ ರೈತರು ಇಂದಿಗೂ ಕೂಡ ಮರೆತಿಲ್ಲ. ಆಗ ದೆಹಲಿಯತ್ತ ಹೊರಟಿದ್ದ ರೈತರನ್ನ ತಡೆಯೋದಕ್ಕೆ ಯತ್ನಿಸಿದ ಮನೋಹರ್ ಲಾಲ್ ಖಟ್ಟರ್ ನೇತೃತ್ವದ BJP ಸರ್ಕಾರ ರಸ್ತೆಗಳಿಗೆ ಬ್ಯಾರಿಕೇಡ್ ಬೇಲಿಗಳನ್ನು ಹಾಕಿತ್ತು, ರಸ್ತೆಗಳಲ್ಲಿ ಕಂದಕಗಳನ್ನು ತೋಡಿತ್ತು, ಲಾಠಿ ಚಾರ್ಜ್, ಜಲಪಿರಂಗಿ ದಾಳಿನ ನಡೆಸಿತ್ತು. ಇಷ್ಟೇ ಅಲ್ಲದೆ ಇತ್ತೀಚೆಗೆ ನಡೆದ ರೈತ ಪ್ರತಿಭಟನೆಯ ಸಮಯದಲ್ಲೂ ಇದೆಲ್ಲವನ್ನ ಮತ್ತೆ ಮರುಕಳಿಸಿದೆ. ಹೀಗಾಗಿ BJP ಸರ್ಕಾರದ ನಡೆ ರೈತರನ್ನ ಆಕ್ರೋಶಗೊಳಿಸಿದೆ. ಪ್ರಮುಖವಾಗಿ ಹರಿಯಾಣದಲ್ಲಿ ಪ್ರಾಬಲ್ಯ ಜಾಟ್ ಸಮುದಾಯ ಹೊಂದಿದೆ. ಹರಿಯಾಣದ ಬಹುತೇಕ ರೈತರು ಇದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಇಡೀ ಸಮುದಾಯ BJP ವಿರುದ್ಧ ಸಿಟ್ಟಾಗಿದೆ. ಈ ಸಿಟ್ಟನ್ನ ತಣಿಸೋದಕ್ಕೆ BJP ಕಸರತ್ತು ನಡೆಸ್ತಾ ಇದೆ. ಅದರ ಭಾಗವಾಗಿಯೇ ಕಳೆದ ಮಾರ್ಚ್ನಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿ ಸೈನಿ ಸಮುದಾಯದ ನಯಾಬ್ ಸಿಂಗ್ ಸೈನಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ನೇಮಿಸಿದೆ. ಆದಾಗ್ಯೂ ಜಾಟ್ ಸಮುದಾಯದ ರೈತರು ಬಿಜೆಪಿಯ ತಂತ್ರಕ್ಕೆ ಮರಳಾಗಿಲ್ಲ. BJP ರೈತ ವಿರೋಧಿ ನಡೆಯ ವಿರುದ್ಧ ಸಿಡಿದಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಯುವಜನರಿಗೆ ಉದ್ಯೋಗ ನೀಡುವಲ್ಲಿಯೂ ಕೂಡ BJP ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಹರಿಯಾಣದಲ್ಲಿ ನಿರುದ್ಯೋಗ ದರ ಹನ್ನೊಂದು ಪರ್ಸೆಂಟ್ಗಿಂತ ಹೆಚ್ಚಾಗಿದೆ. ಇನ್ನು ಮಹಿಳೆಯರು, ದಲಿತರ ಮೇಲಿನ ದೌರ್ಜನ್ಯ, ಕೋಮು ಗಲಭೆಗಳು, ಭ್ರಷ್ಟಾಚಾರ BJP ವಿರುದ್ಧ ಹರಿಯಾಣ ಜನರು ಅಸಹನೆ ಹೊಂದುವಂತೆ ಮಾಡಿದೆ. ಜೊತೆಗೆ BJP ಈಗ ಆಂತರಿಕ ಬಂಡಾಯವನ್ನ ಎದುರಿಸ್ತಾ ಇದೆ. ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ಮಾಡಿದ ಬಳಿಕ ಬಿಜೆಪಿಯಲ್ಲಿ ಭಾರಿ ಬಂಡಾಯ ಎದುರಾಗಿದೆ. ಹಲವು ಹಾಲಿ ಸಚಿವರು, ಶಾಸಕರು ಬಿಜೆಪಿಗೆ ರಾಜೀನಾಮೆನ ನೀಡಿದ್ದಾರೆ. ಹೀಗಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದನೂ ಎರಡು ಅವಧಿಯ ಆಡಳಿತ ನಡೆಸಿರೋ ಬಿಜೆಪಿಗೆ ಮೂರನೇ ಅವಧಿಯ ಗೆಲುವು ಸುಲಭ ಆಗಿಲ್ಲ. ಜೊತೆಗೆ Congress ಕೂಡ ತನ್ನ ನೆಲೆಯನ್ನ ಗಟ್ಟಿಗೊಳಿಸಿಕೊಂಡಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು ಹತ್ತು ಸಂಸತ್ ಸ್ಥಾನಗಳ ಪೈಕಿ ಐದು ಸ್ಥಾನಗಳನ್ನ ಬಿಜೆಪಿಯಿಂದ Congress ಕಸಿದುಕೊಂಡಿದೆ. ವಿಧಾನಸಭಾ ಚುನಾವಣೆಯಲ್ಲಿಯೂ ಈ ಬಾರಿ Congress ಗೆಲ್ಲೋ ಸಾಧ್ಯತೆಗಳಿವೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಹರಿಯಾಣದ ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ Congress ಐವತ್ತು ಐವತ್ತೆರಡು ಸ್ಥಾನಗಳನ್ನ ಗೆಲ್ಬಹುದು. BJP ಇಪ್ಪತ್ತೆಂಟರಿಂದ ಮೂವತ್ತು ಸ್ಥಾನಗಳಿಗೆ ಕುಸಿಯೋ ಸಾಧ್ಯತೆಗಳಿವೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಎಎಪಿ ಸೇರಿದಂತೆ ಇತರರು ಎಂಟರಿಂದ ಒಂಬತ್ತು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆಗಳಿದ್ದಾವೆ. ಹೀಗಾಗಿ Congress ತನ್ನದೇ ಸ್ವಂತ ಬಲದಿಂದ ಸರ್ಕಾರ ರಚನೆ ಮಾಡುತ್ತೆ ಅಂತ ಸಮೀಕ್ಷೆಗಳು ಒತ್ತಿ ಹೇಳ್ತಾ ಇದ್ದಾವೆ. ಇದಲ್ಲದೆ ಇನ್ನು ಚುನಾವಣೆ ಘೋಷಣೆಯಾದ ಮಹಾರಾಷ್ಟ್ರದಲ್ಲಿಯೂ BJP ನೆಲೆ ಕಳೆದುಕೊಳ್ತಾ ಇದೆ. ಮಹಾರಾಷ್ಟ್ರದಲ್ಲಿ BJP ನೇತೃತ್ವದಲ್ಲಿ NCP ಅಂದ್ರೆ ಅಜಿತ್ ಅವರ ಬಣ ಮತ್ತು ಶಿವಸೇನೆ ಶಿಂದೆ ಬಣಗಳ ಮಹಾಯುತಿ ಮೈತ್ರಿ ಸರ್ಕಾರ ಅಸ್ತಿತ್ವದಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಂತ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ನಡೆದಿದ್ದ ವಿಧಾನಸಭಾ ಚುನಾವಣೆಯ ಬಳಿಕ Congress, ಶಿವಸೇನೆ, NCP ಮೈತ್ರಿ ಮಾಡಿಕೊಂಡು ಮಹಾ ವಿಕಾಸ್ ಅಘಾಡಿ ಸರ್ಕಾರವನ್ನ ರಚನೆ ಮಾಡಿದ್ವು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ NCP ಮತ್ತು ಶಿವಸೇನೆ ಪಕ್ಷಗಳನ್ನ ಒಡೆದು ಇಬ್ಬಾಗ ಮಾಡಿದ BJP NCP ಅಜಿತ್ ಪವಾರ್ ಬಣ ಮತ್ತು ಶಿವಸೇನೆಯ ಏಕನಾಥ್ ಶಿಂದೆ ಬಣವನ್ನ ಸೇರಿಸಿಕೊಂಡು ಸರ್ಕಾರ ರಚನೆ ಮಾಡಿದೆ.
ಆಡಳಿತ ಸರ್ಕಾರವನ್ನ ಉರುಳಿಸಿ ಹಿಂಬಾಗಿಲಿನಿಂದ ಸರ್ಕಾರ ರಚಿಸಿದ BJP ವಿರುದ್ಧ ಮಹಾರಾಷ್ಟ್ರ ಜನರು ಇದೀಗ ಸಿಟ್ಟಾಗಿದ್ದಾರೆ. ಜೊತೆಗೆ ಮಹಾರಾಷ್ಟ್ರದಲ್ಲೂ ನಿರುದ್ಯೋಗ, ಭ್ರಷ್ಟಾಚಾರ, ಹಿಂಸಾಚಾರಗಳು ಎಗ್ಗಿಲ್ಲದೆ ನಡೀತಾ ಇದ್ದಾವೆ. ಆಡಳಿತ ವಿರೋಧಿ ಅಲೆಯೂ ಕೂಡ ಇದೆ. ಇಷ್ಟು ಮಾತ್ರ ಅಲ್ಲದೆ ಅಜಿತ್ ಬಣ ಮತ್ತು ಶಿಂದೆ ಬಣಗಳಿಗಿಂತ ಶರದ್ ಪವಾರ್ ಅವರ NCP ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಹೆಚ್ಚು ಪ್ರಾಬಲ್ಯ ಹೊಂದಿದೆ. Congress ಕೂಡ ಗಟ್ಟಿ ನೆಲೆಯನ್ನ ಹೊಂದಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಒಟ್ಟು ನಲವತ್ತೆಂಟು ಲೋಕಸಭಾ ಸ್ಥಾನಗಳ ಪೈಕಿ Congress, NCP, ಶಿವಸೇನೆಯ ಮಹಾವಿಕಾಸ್ ಅಘಾಡಿ ಬರೋಬ್ಬರಿ ಮೂವತ್ತು ಸ್ಥಾನಗಳನ್ನು ಗೆದ್ದಿದ್ದಾವೆ. ಈ ಪೈಕಿ Congress ಹದಿನೇಳು ಸ್ಥಾನಗಳನ್ನು ಗೆದ್ದಿದೆ. ಆದಾಗ್ಯೂ ಆಡಳಿತಾರೂಢ ಮಹಾಯುತಿ ಕೇವಲ ಹದಿನೆಂಟು ಸ್ಥಾನಗಳನ್ನು ಗೆದ್ದಿದ್ದು, BJP ಕೇವಲ ಹನ್ನೆರಡು ಸ್ಥಾನಗಳನ್ನು ಮಾತ್ರನೇ ಗೆದ್ದಿದೆ. ಇದು ಮಹಾರಾಷ್ಟ್ರದಲ್ಲಿ Congress ನೇತೃತ್ವದ ಮಹಾವಿಕಾಸ್ ಅಘಾಡಿ ಪರವಾದ ಅಲೆ ಇರೋದನ್ನ ಸೂಚಿಸುತ್ತೆ. ಮಹಾರಾಷ್ಟ್ರದಲ್ಲಿ ಎರಡ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿದ್ದು ಕನಿಷ್ಠ ನೂರ ಎಪ್ಪತ್ತು ಸ್ಥಾನಗಳನ್ನ ಗೆಲ್ತೇವೆ ಅಂತ ಮಹಾವಿಕಾಸ್ ಅಘಾಡಿ ವಿಶ್ವಾಸವನ್ನ ಹೊಂದಿದೆ. ಆಡಳಿತ ಸರ್ಕಾರಗಳನ್ನ ಉರುಳಿಸಿ ಸರ್ಕಾರ ರಚಿಸೋ BJP ವಿಧಾನಸಭಾ ಚುನಾವಣೆಗಳಲ್ಲಿ ಭಾರೀ ಮುಖಭಂಗ ಅನುಭವಿಸೋ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಇನ್ನು ಮಹಾರಾಷ್ಟ್ರ ವಿಧಾನಸಭೆಗೆ ಚುನಾವಣೆ ಘೋಷಣೆ ಆಗಿಲ್ಲ. ನವೆಂಬರ್ನಲ್ಲಿ ಚುನಾವಣೆ ಘೋಷಣೆ ಆಗೋ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ Jammu Kashmir, ಹರಿಯಾಣ ಹಾಗೂ ಮಹಾರಾಷ್ಟ್ರ ಈ ಮೂರು ರಾಜ್ಯಗಳಲ್ಲಿ BJP ಭಾರಿ ವಿರೋಧವನ್ನ ಎದುರಿಸ್ತಾ ಇದೆ. Jarkhand ನಲ್ಲಿ ಯಾವ ರೀತಿಯ ಅಲೆ ಇದೆ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಆದಾಗ್ಯೂ ಈ ನಾಲ್ಕು ರಾಜ್ಯಗಳ ಚುನಾವಣೆ BJP ಪಾಲಿಗೆ ಬಿಸಿ ತುಪ್ಪ ಆಗಿದೆ. ಆಂತರಿಕ ಬಂಡಾಯ, ಆಡಳಿತ ವಿರೋಧಿ ಅಲೆಯನ್ನ ಭೇದಿಸಿ BJP ಹೊರಬರುತ್ತಾ, BJP ಎದುರಿಸ್ತಾ ಇರೋ ಸವಾಲುಗಳು Congress ಗೆ ಹೆಚ್ಚು ಅನುಕೂಲ ಮಾಡಿಕೊಡುತ್ತಾ, ಚುನಾವಣಾ ಎಲ್ಲದಕ್ಕೂ ಉತ್ತರ ನೀಡಲಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.